ನಮಸ್ಕಾರ ರೀಪ ಎಲ್ಲರಿಗೂ. ಕಾಕಾ ಜವಾರಿ ಕಾಕಾ ಎಲ್ಲಿ ಹೊಂಟಾನಂದ್ರೆ ಈಗ ತೆಲಂಗಾಣಕ್ಕೆ ಹೊಂಟಾನ. ತೆಲಂಗಾಣ ತೆಲಂಗಾಣದ ಮಹಾಚುನಾವಣೆಯ ಸಮೀಕ್ಷೆ ತಗೊಂಡು ಬಂದಾನ. ಅಲ್ಲಿ ತೆಲಂಗಾಣದಲ್ಲಿ ಎಲ್ಲಾದರೂ ಕಾಂಗ್ರೆಸ್ ಜೈಬೇರಿ ಬಾರಿಸ್ತಂದ್ರೆ ಅದರ ಸಂಪೂರ್ಣ ಶ್ರೇಯಸ್ಸು ಇದೇ ಕರ್ನಾಟಕ ರಾಜ್ಯದ ವಸತಿ ಮಂತ್ರಿಯಾದಂಥ ಜಮೀರ್ ಅಹ್ಮದ್ ಖಾನ್ಗೆ ಸಲ್ಲತೈತಿ. ಇದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ತೆಲಂಗಾಣದಾಗ ಯಾವಾಗ ಜಮೀರ್ ಅಹ್ಮದ್ ಕಾಲ ಇಟ್ಟ ತಕ್ಷಣ ಥೈ ಥೈ ಕುಣ್ಯಾಕತ್ರ ಕಾರ್ಯಕರ್ತರ ಕಾರ್ಯಕರ್ತರಿಗೊಂದು ಶಕ್ತಿ ಸಿಕ್ತ, ಬಿಗ್ ಟಾನಿಕ್ ಸಿಕ್ತ. ನಮಗೆ ಇಂಥ ನಾಯಕ ಇದ್ರಂದ್ರೆ ತೆಲಂಗಾಣದಲ್ಲಿ ಬಹುಮತದಿಂದ ಕಾಂಗ್ರೆಸ್ ಆರಿಸಿ ತರ್ತೇವೆ ಅಂತೇಳಿ ಇದೇ ಜಮೀರ್ ಅಹ್ಮದ್ ಖಾನನ ಮುಂದೆ ಪ್ರಮಾಣ ವಚನ ಮಾಡಿ ತೋರಿಸಿದ್ದು ಚಿತ್ರಗಳು ಹಾಕಾಕತ್ತ ನೋಡ್ರಿ. ಭಾರತ ದೇಶದ ಮಾಜಿ ಕ್ಯಾಪ್ಟನ್ ಅಜರುದ್ದೀನ್, ಇದೇ ಕರ್ನಾಟಕದ ರಾಜ್ಯಸಭಾ ಸದಸ್ಯ ನಾಸೀರ್ ಹುಸೇನ್ ನೇತೃತ್ವದಲ್ಲಿ ಬಿ ಜಡ್ ಜಮೀರ್ ಅಹ್ಮದ್ ಖಾನ್ ಕಾಂಗ್ರೆಸ್ ಪಕ್ಷದ ಉಸ್ತುವಾರಿ ತೆಗೆದುಕೊಂಡು ಇಡೀ ತೆಲಂಗಾಣ ರಾಜ್ಯದ ಪ್ರತಿ ಗ್ರಾಮ ಹಳ್ಳಿಗಳಲ್ಲಿ ಪ್ರತಿ ಕ್ಷೇತ್ರದಲ್ಲಿ ಅಲ್ಲಿಯ ಅಭ್ಯರ್ಥಿಗಳನ್ನು ಕರೆದುಕೊಂಡು ಹೋಗಿ ಸಂಪೂರ್ಣವಾಗಿ ಕಾಂಗ್ರೆಸ್ ಪಕ್ಷ ಏನು ಕೊಡುಗೆ ಕೊಟ್ಟೈತಿ, ಕರ್ನಾಟಕ ರಾಜ್ಯದಲ್ಲಿ ಐದು ಕೋಟಿ ಗ್ಯಾರಂಟಿಗಳ ಬಗ್ಗೆ ಸವಿಸ್ತಾರವಾದ ಮಾಹಿತಿ ಕೊಟ್ಟಾಗ ಅಲ್ಲಿ ತೈ ತೈ ಕುನ್ಯಾಕೈತ್ರಿ ಕಾಂಗ್ರೆಸ್ಗೊಂದು ಶಕ್ತಿ ಕೊಟ್ಟಂತ ಇದೇ ಜಮೀರ್ ಅಹ್ಮದ್ ಖಾನ್ ಇನ್ನಲ್ಲಿಯ ರೂವಾರಿ ಸ್ಟಾರ್ ಕ್ಯಾಂಪೇನರ್ ಆಗಿ ಇಲ್ಲಿ ಜಮೀರ್ ಅಹ್ಮದ್ ಖಾನ್ ತೆಲಂಗಾಣದಲ್ಲಿ ಯಾವ ರೀತಿ ಬಿರುಗಾಳಿ ಎಬ್ಬಿಸಿಬಿಟ್ಟಾರ, ಬಿರುಸಿನ ಪ್ರಚಾರ ಮಾಡಾಕತ್ತಾರ. ಈ ಜಮೀರ್ ಅಹ್ಮದ್ ಖಾನ್ಗಲ್ಲಿ ಬಹಳ ಕೊಂಡಾಡಕತ್ತಾರ್ರಿ. ಮತ್ತೊಂದು ಸಂಪೂರ್ಣ ಘೋಷಣೆ ಮಾಡಿದಂಥ ಜಮೀರ್ ಅಹ್ಮದ್ ಖಾನ್ ಇದೇ ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ತನ್ನ ಖಾತೆಯನ್ನು ನಿರ್ವಹಿಸಿ ಮೊಟ್ಟ ಮೊದಲೆಯ ತನ್ನ ಪ್ರಗತಿ ಪರಿಶೀಲನಾ ವರದಿಯನ್ನು ಹೈಕಮಾಂಡ್ಗೆ ಒಪ್ಪಿಸಿದಂಥ ಕರ್ನಾಟಕ ರಾಜ್ಯದ ಮೂವತ್ತ್ಮೂರು ಮಂತ್ರಿಗಳಲ್ಲಿ ಏಕೈಕ ಮಂತ್ರಿ ಅಂದರೆ ಜಮೀರ್ ಅಹ್ಮದ್ ಖಾನ್. ವರಿಷ್ಠರು ಪ್ಲಸ್ ಎ ಪ್ಲಸ್ ಮಾರ್ಕಸ್ ಕೊಟ್ಟಾರ್ರಿ. ನೂರಕ್ಕೆ ನೂರು ಪ್ರತಿಶತ ಮಾರ್ಕಸ್ ತೆಗೆದುಕೊಂಡು ವಸತಿ ಖಾತೆ ಮತ್ತು ಕೊಳಗೇರಿ ಹಜ್ ವಕಫ್ ಅಂತ ಮಹತ್ವವಾದ ಖಾತೆಗಳನ್ನು ನಿರ್ವಹಿಸಿ ಕರ್ನಾಟಕ ರಾಜ್ಯಕ್ಕೆ ಒಂದು ಒಳ್ಳೆಯ ಸಂದೇಶ ಕೊಟ್ಟಂಥ ಸರ್ವ ಜಾತಿ ಜನಾಂಗದ ನಾಯಕ ಇದೇ ಜಮೀರ್ ಅಹ್ಮದ್ ಖಾನ್ ತೆಲಂಗಾಣದಲ್ಲಿ ಧೂಳು ಎಬ್ಬಿಸಾನ. ಸುನಾಮಿ ಅಲ್ಲಿ ಹಂಗೆ ಬಂದಾನ್ರಿ, ಸಾವಿರಾರು ಲಕ್ಷಾಂತರ ಕಾರ್ಯಕರ್ತರಲ್ಲಿ ಹೋಗ್ಯಾರ. ಅದು ಇಲ್ಲಿ ಹಂಗೆ ಕರ್ನಾಟಕ ಮೈನಾರಿಟಿ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಯಾವ ರೀತಿ ಅನೇಕ ಸವಲತ್ತುಗಳನ್ನು ಕೊಟ್ಟೈತಿ, ತೆಲಂಗಾಣ ರಾಜ್ಯದ ಪ್ರತಿ ಅಲ್ಪಸಂಖ್ಯಾತರಿಗೆ ಯಾವ ರೀತಿ ಸೌಲಭ್ಯಗಳನ್ನು ಕೊಡೋಣ. ಮೊಟ್ಟ ಮೊದಲನೆಯದಾಗಿ ಶಿಕ್ಷಣಕ್ಕೆ ಮಹತ್ವ ಕೊಡ್ತೀನಿ, ಆರೋಗ್ಯಕ್ಕೆ ಮಹತ್ವ ಕೊಡ್ತೀನಿ. ಇಡೀ ತೆಲಂಗಾಣದಲ್ಲಿ ಬಹುಮತದಿಂದ ಕಾಂಗ್ರೆಸ್ ಆರಿಸಿ ಬರಬೇಕು ಅಂತಾರ ಇದೇ ಜಮೀರ್ ಅಹ್ಮದ್ ಖಾನ್. ಜಮೀರ್ ಅಹ್ಮದ್ ಖಾನ್ ಬೆಳಿಗ್ಗೆ ಎದ್ದ ತಕ್ಷಣ ಎಲ್ಲೆಲ್ಲಿ ಹೋಗುತ್ತಾರೆ, ಸಾವಿರಾರು ಜನರ ಪಡೇರಿ. ಎಷ್ಟೋ ಜನರಿಗೆ ಸ್ವಂತ ತನ್ನ ಜೇಬಿನಿಂದ ಸಹಾಯಧನವನ್ನು ತಕ್ಷಣ ಅಲ್ಲೇ ನೀಡಿದಂಥ ಏಕೈಕ ದಕ್ಷಿಣ ಭಾರತದ ಮಂತ್ರಿ ಅಂದರೆ ಬಿ ಜಡ್ ಜಮೀರ್ ಅಹ್ಮದ್ ಖಾನ್.
ಬಿ.ಝಡ್ ಜಮೀರ್ ಅಹ್ಮದ್ ಖಾನ್ ಯಾವ ರೀತಿ ಕರ್ನಾಟಕ ರಾಜ್ಯದಲ್ಲಿ ಅಲ್ಪಸಂಖ್ಯಾತರಿಗಾಗಿ ಅನೇಕ ಯೋಜನೆಗಳನ್ನು ತೆಗೆದುಕೊಂಡು ಅದೇ ರೀತಿ ತೆಲಂಗಾಣದಲ್ಲಿ ಪರಿಣಾಮಕಾರಿಯಾಗಿ ಆದೇಶ ಜಾರಿ ಮಾಡುವ ಸಲುವಾಗಿ ನೀವು ಸರ್ಕಾರ ತಗೊಂಬರ್ರಿ, ಅಲ್ಲಿ ಆದೇಶಗಳನ್ನು ನಾವು ಮಾಡಿಸ್ತೀವಿ ಅಂತಾರ ಬಿ.ಝಡ್ ಜಮೀರ್ ಅಹ್ಮದ್ ಖಾನ್. ಈಗ ಬಿ.ಝಡ್ ಜಮೀರ್ ಅಹ್ಮದ್ ಖಾನ್ ತೆಲಂಗಾಣದ ಉಸ್ತುವಾರಿ ಕೊಟ್ಟೈತ್ರಿ ಹೈಕಮಾಂಡ್. ಅಲ್ಲಿ ಸ್ಟಾರ್ ಕಂಪೇನರ್ ಆಗಿ ಲಕ್ಷಾಂತರ ಜನರ ಮನಸ್ಸನ್ನು ಗೆದ್ದಂಥ ಕರ್ನಾಟಕದ ಮಂತ್ರಿ ತೆಲಂಗಾಣಕ್ಕೆ ಲಗ್ಗೆ ಹಾಕ್ಯಾನಂದ್ರೆ ವಿಚಿತ್ರ ಮತ್ತು ಅದ್ಭುತ ಅಲ್ರಿ. ಬಿ.ಝಡ್ ಜಮೀರ್ ಅಹ್ಮದ್ ಖಾನ್ಗೆ ಒಂದು ಹಿನ್ನೆಲೆ ಐತಿ, ಜಮೀರ್ ಅಹ್ಮದ್ ಖಾನದ ಒಂದು ಸಾಮ್ರಾಜ್ಯ ಒಂದು ಇತಿಹಾಸ ಐತಿ. ಬಡ ಜನರ ಕಣ್ಣೀರು ಒರೆಸುವಂಥ, ಸುಖ ದುಃಖ ವಿಚಾರ ಮಾಡುವಂಥ ಇವನೆಂಥ ಬಿ.ಝಡ್ ಜಮೀರ್ ಅಹ್ಮದ್ ನಾಯಕರಿ. ಈ ಬಿ.ಝಡ್ ಜಮೀರ್ ಅಹ್ಮದ್ ಖಾನ್ ಕರ್ನಾಟಕದ ಜನತೆ ದೈನಂದಿನವಾಗಿ ಪ್ರಾರ್ಥನೆ ಮುಖಾಂತರ ಆಶೀರ್ವಾದ ಮಾಡಕತ್ತಾರ. ತೆಲಂಗಾಣದ ಆದಿವಾಸಿ ಬಡ ಕೂಲಿಕಾರರು, ದಲಿತರು, ಮುಸಲ್ಮಾನರನ್ನ ಒಗ್ಗೂಡಿಸಿ ಅವರಿಗೆ ಒಂದು ಕಾಯಕಲ್ಪದ ಶಕ್ತಿ ಕೊಡಾಕತ್ತಾನ ಇದೇ ಬಿ.ಝಡ್ ಜಮೀರ್ ಅಹ್ಮದ್ ಖಾನ್. ಯಾವ ರೀತಿ ತೆಲಂಗಾಣದಲ್ಲಿ ಪ್ರಚಾರ ನಡೆದೈತಿ, ಭಾರೀ ಬಹುಮತದಿಂದ ಅಲ್ಲಿ ಕಾಂಗ್ರೆಸ್ ಅಧಿಕಾರ ತರುವಲ್ಲಿ ಶಕ್ತಿ ಮೀರಿ ಪ್ರಯತ್ನ ಮಾಡುವಂಥ ಸಂಪೂರ್ಣ ಜವಾಬ್ದಾರಿ ಕೇಂದ್ರ ಹೈಕಮಾಂಡ್ ಸಂಪೂರ್ಣ ಬಿ.ಝಡ್ ಜಮೀರ್ ಅಹ್ಮದ್ ಖಾನ್ ಹೊತ್ತಾರಂದ್ರ ಅಲ್ಲಿ ಕಾಂಗ್ರೆಸ್ ಬಾವುಟ ಹಾರೋದು ಗ್ಯಾರಂಟಿ ರೀ. ಇನ್ನು ಬರುವ ದಿನಗಳಲ್ಲಿ ತೆಲಂಗಾಣದ ಉಸ್ತುವಾರಿಯಲ್ಲಿ ಗೆದ್ದ ಬಂದ ತಕ್ಷಣ ಇದೇ ಬಿ.ಝಡ್ ಜಮೀರ್ ಅಹ್ಮದ್ ಖಾನ್ ಕರ್ನಾಟಕದಲ್ಲಿ ಒಂದು ದೊಡ್ಡ ಉನ್ನತ ಸ್ಥಾನ ತಗೋತಾನನ್ನುವುದು ಕರ್ನಾಟಕ ರಾಜ್ಯದ ಲಕ್ಷಾಂತರ ಬಿ.ಝಡ್ ಜಮೀರ್ ಅಹ್ಮದ್ ಖಾನ್ ಅಭಿಮಾನಿ ಬಳಗ ಪದೇ ಪದೇ ಪ್ರಾರ್ಥನೆ ಮುಖಾಂತರ, ಫೋನ್ ಮುಖಾಂತರ ತಿಳಿಸಾಕತ್ತಾರಂದ್ರೆ ಬಿ.ಝಡ್ ಜಮೀರ್ ಅಹ್ಮದ್ ಖಾನ್ ಬಡವರಿಗಾಗಿ ಮಾಡುತ್ತಿರುವ ಆಸರೆ ಮತ್ತು ಸೂರಿನ ಕೆಲಸ ಬಹಳ ಉಪ್ ಇಂಪಾರ್ಟೆಂಟ್ ಅಲ್ರಿ. ಯಾರಿಗೆ ಶಿಕ್ಷಣ ಇಲ್ಲ ಅಲ್ಲಿ ಶಿಕ್ಷಣ, ಯಾರಿಗೆ ಆರೋಗ್ಯದ ಕೊರತೆ ಐತೆ ಅಲ್ಲಿ ಆರೋಗ್ಯ, ಎಲ್ಲಿ ಶಿಕ್ಷಣ ಸಂಸ್ಥೆಗಳು ಇಲ್ಲ ಅಲ್ಲಿ ಶಿಕ್ಷಣ ಸಂಸ್ಥೆಗಳನ್ನು ಸರ್ಕಾರದ ವತಿಯಿಂದ ನಿರ್ಮಾಣ ಮಾಡಿ ಅಲ್ಲಿ ಹಾಸ್ಟೆಲ್ ವ್ಯವಸ್ಥೆಗಳನ್ನು ಮಾಡಿ ಮಕ್ಕಳಿಗೆ ಉಚಿತ ಊಟ ಮತ್ತು ಉಚಿತ ಬಟ್ಟೆ, ಉಚಿತ ಒಳ್ಳೆಯ ಗುಣಮಟ್ಟದ ಶಿಕ್ಷಣ ನೀಡುವಂಥ ಈ ಬಿ.ಝಡ್ ಜಮೀರ್ ಅಹ್ಮದ್ ಖಾನ್ ತೆಲಂಗಾಣದಲ್ಲಿ ಕಾಂಗ್ರೆಸ್ ಬಾವುಟ ಹಾರ್ಸಾಕ್ ಹೊಂಟಾನಂದ್ರೆ ಒಂದು ಸ್ಪೆಷಲ್ ಲೈಕ್ ಮತ್ತು ಶೇರ್ ಮಾಡ್ರಿ. ಈ ಬಿ.ಝಡ್ ಜಮೀರ್ ಅಹ್ಮದ್ ಖಾನ್ ಕರ್ನಾಟಕದಲ್ಲಿಯೂ ಯಾವುದೇ ಕ್ಷೇತ್ರದಲ್ಲಿಯೂ ಅಡ್ಡಾಡಿದರೆ ಲಕ್ಷಾಂತರ ಜನ ಬೆನ್ನತ್ತಾರ. ಎರಡು ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ತನ್ನದೇ ಆದಂಥ ಸರ್ವಜಾತಿ ಧರ್ಮದ ನಾಯಕ, ಅದರಲ್ಲೂ ಮುಸಲ್ಮಾನರ ನಾಯಕ ಅಂತೇಳಿ ಈಗಾಗಲೇ ಘೋಷಣೆ ಮಾಡ್ಕೊಂಡಾರ. ಸ್ವಯಂ ಪ್ರೇರಿತವಾಗಿ ಮುಸಲ್ಮಾನರೇ ನಮ್ಮ ನಾಯಕ ಅಂತೇಳಿ ಜಮೀರ್ ಅಹ್ಮದ್ ಖಾನ್ ಕೊರಳಿಗೆ ಮಾಲಿ ಹಾಕಾಕ ಹೊಂಟಾರ. ಅದರ ಸಲುವಾಗಿ ಜಮೀರ್ ಅಹ್ಮದ್ ಖಾನದ ಭವಿಷ್ಯ ಭಾಳ ಮುಂದೆ ದೊಡ್ಡದೈತ್ರಿ. ಸರ್ವಜಾತಿ ಜನಾಂಗದ ನಾಯಕನಾಗಿ ಇದೇ ಅಹಿಂದ ವರ್ಗದ ಸಂಪೂರ್ಣ ನಾಯಕತ್ವದ ನೇತಾರ ವಹಿಸಿಕೊಂಡಂಥ ಬಿ.ಝಡ್ ಜಮೀರ್ ಅಹ್ಮದ್ ಖಾನ್ ತೆಲಂಗಾಣದಲ್ಲಿ ಬಾವುಟ ಹಾರಿಸ್ತಾನ.
ಇನ್ನು ಬರುವ ಲೋಕಸಭೆಯಲ್ಲಿ ಭಾರಿ ಮ್ಯಾಜಿಕ್ ಮಾಡುವಂಥ ನಾಯಕನಂದರೆ ಜಮೀರ್ ಅಹ್ಮದ್ ಖಾನ್. ಹಂಗಾದ್ರೆ ಜಮೀರ್ ಅಹ್ಮದ್ ಖಾನ್ ತೆಲಂಗಾಣದಲ್ಲಿ ಏನು ಮಾಡ್ಯಾರ, ತೆಲಂಗಾಣದಲ್ಲಿ ಬಡ ಜನರ ಮನೆಗೆ ಹೆಂಗೆ ಹೋಗ್ಯಾರ, ಬಡ ಜನರ ಕೂಗನ್ನು ಹೆಂಗೆ ಕೇಳ್ಯಾರ, ಅಲ್ಲಿ ಇರುವಂಥ ಅಭ್ಯರ್ಥಿಗಳ ಬಗ್ಗೆ ಪ್ರಚಾರ ಹೆಂಗೆ ಮಾಡ್ಯಾರ, ಸಂಪೂರ್ಣ ದೃಶ್ಯ ತೋರಿಸೋದು ಕರ್ತವ್ಯ ಕಾಕಂದಲ್ರಿ. ಹಂಗಾದ್ರೆ ಈ ದೃಶ್ಯಗಳನ್ನು ನೋಡ್ರಿ, ನಂಬರ್ ಒನ್ ಚಾನಲ್ ಫಾಲೋ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಈ ಜಮೀರ್ ಅಹ್ಮದ್ ಖಾನ್ಗೆ ಆಯುಷ್ಯ ಮತ್ತು ಶಕ್ತಿ ಕೊಡುವಂಥ ಪ್ರಾರ್ಥನೆ ಮಾಡ್ತೀರಿ. ಯಾರ್ಯಾರು ಮಾಡ್ತೀರ ಅನ್ನೋದು ಕಮೆಂಟ್ ಬಾಕ್ಸ್ನಾಗ ತಿಳಿಸ್ತೀರಿ. ನೇರವಾಗಿ ಅಲ್ಲಾನ ಹತ್ರ ಪ್ರಾರ್ಥನೆ ಮಾಡ್ರಿ, ಆ ವ್ಯಕ್ತಿಗೆ ಒಂದು ಶಕ್ತಿ ಕೊಡ್ರಿ. ಹಂಗಾದ್ರೆ ಪರಮಾತ್ಮ, ಆ ಈಶ್ವರ ಅಲ್ಲ, ಈ ಜಮೀರ್ ಅಹ್ಮದ್ ಖಾನನ ತಲೆಯ ಮೇಲೆ ಒಂದು ಆಶೀರ್ವಾದದ ಸಂಕೇತ ಮೂಡಿ ಬರಲಿ ಅನ್ನೋದೇ ಜವಾರಿ ಖಡಕ್ ಕಾಕಾನ ನ್ಯೂಸ್ ಚಾನಲ್. ಫಾಲೋ ಮತ್ತು ಲೈಕ್ ಮಾಡ್ರಿ, ಅನಿಸಿಕೆ ಹಾಕ್ರಿ, ಯೂಟ್ಯೂಬ್ದಾಗ ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತೊಂದು ಸುದ್ದಿ ಹಂಗೆ ಬರ್ತಾನೆ ಕಾಕ. ನಮಸ್ಕಾರ.
को डरना यार हो, हम भी वही है जी, पठान के बच्चे हैं, हम भी वही है। क्या होएगा, क्या जी होएगा, यहाँ से जाए गेट डालेगा, डालने दो, डालेंगे जाएंगे, आएंगे तेलंगाना में चार मीनार जाएंगे, केस अटेंड करेंगे, बिरयानी खाएंगे, बिरयानी तो बिरयानी भी मिलती। और देखो, और एक तो तुम्हारे केटीआर साहब, केसीआर के भाई केटीआर साहब, कभी उनको चार मीनार दिखाई थी दस साल में, अब इलेक्शन है करको बोल को चार मीनार में बिरयानी खाने जा रही थे। हमें हैदराबाद की बिरयानी याद कर देखो, बेंगलुरु से आते हैं हमें, इनको हैदराबाद मेरे को कभी बिरयानी खाने गए नहीं। ये कहते हुए तमाम उम्मीद करते हुए सही दिल से हाथ उठाना कांग्रेस पार्टी की वोट डालने को मेरी तसल्ली के वास्ते। नहीं उठे मल्ला क्या आता, नहीं उठे मल्ला क्या आता, नहीं उठे। सही है गलत है? हाँ, उसको क्या बोलना चाहिए था भाई, हमने वादा किया, थोड़ा बहुत तो, तो करके कुछ तो उसको तसल्ली देना था। उसको बोल रहा बैठ तू चुप बैठ, तेरे से नहीं मैं तेरे बाप से बात करता हूँ। अरे भाई केसीआर साहब, जब मुसलमान जाग गया तो आपको उसका अंदाजा नहीं है। हाँ? आपने वादा किया था, ये वादे को निभाना चाहिए था। कैडबरी चॉकलेट देते हैं मुसलमानों को, चॉकलेट में भी कैटेगरी होती है, तीन चार कैटेगरी होती है। बड़ी कैटेगरी बोला कैडबरी बोलते उसको, चॉकलेट की कैडबरी चॉकलेट हम लोग को दस साल से देते हैं। ये मौजूद इमाम का भी मैं तनख्वाह बढ़ाऊंगा करके आज तक पांच हजार का तनख्वाह वो बढ़ा ही नहीं, पांच हजार का पांच हजार ही है। हमारी अगर हुकूमत आएगी तो उसको जो है बारह हजार रुपए करने का हम लोग ने फैसला लिया है, बारह हजार रुपए देने का। हुकूमत है तो कितना मिल रहा? चार बोलना, चार हजार। हमारे माँ बहन को बहू को कितना मिल रहा बोलो? ढाई हजार। कितना मिल रहा? सास को कितना मिल रहा बोलो आप, आप जोर से बोलना, मेरे माँ बहन बोलो, हाथ दिखा के बोलना, बोलो कितना, बोलो मैं जोर से, चार हजार। बहू को कितना मिल रहा? ढाई हजार। और तेलंगाना के अंदर कर्नाटका बॉर्डर गुलबर्ग ख्वाजा बंदे नवाज को जाना, जाना है तो तेलंगाना बॉर्डर जहीराबाद पूरी जगह किधर भी तेलंगाना के अंदर मेरी माँ बहना किधर भी फ्री, इधर भी फ्री, इधर भी जाओ।